ಎಲ್ರಿಗೂ ನಮಸ್ಕಾರ. ತುಂಬ ಚೆನ್ನಾಗಿತ್ತು. ಸ್ವಲ್ಪ ಲೇಟಾಗಿ ಬಂದೆ, ಆದರೂ ಸಿನಿಮಾ ಒಳ್ಳೆ ಎಂಟರ್ಟೈನ್ಮೆಂಟ್ ಆಗಿದೆ. ಒಂದು ಕುತೂಹಲ ಜೊತೆಗೆ ಕಾಮಿಡಿ, ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಆಗಿದೆ. ಜೊತೆಗೆ ಸಾಮ್ರಾಟ್ ನನ್ನ ಫ್ರೆಂಡ್, ಅವನ್ನ ಸ್ಕ್ರೀನಲ್ಲಿ ನೋಡ್ತಾ ಇರೋದು ತುಂಬಾನೇ ಖುಷಿ ಆಗ್ತಾ ಇದೆ. ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. Thank you.
Picture ಬಂದಿದ್ವಿ ನಾವು. ಯಾವ ಮೂವೀಸ್ ಅಂತ ಕೇಳಲ್ವಾ? ಇಲ್ಲ ಇದೆಯಲ್ಲ ಹಿಂದೆ. ಶಬಾಷ್ ಶಬ್ಬಾಷ್ ಬಡ್ಡಿ ಮಗ.
ಬಡ್ಡಿ ಮಗ.
ನನ್ಗೆ ಓದಕ್ ಬರಲ್ಲ, ಎಲ್ಲರಿಗೂ ಗೊತ್ತು. ಬಟ್ ಮೂವೀಸ್ ಅಂತೂ ಎಪ್ಪಾಡಿ ಸೂಪರ್ ಆಗಿದೆ ಮೂವೀಸ್. ನಮ್ಮ ಪ್ರಭು ಶೆಟ್ಟಿ, ಪ್ರಭು ಪ್ರಮೋದ್ ಶೆಟ್ಟಿ.
ಪ್ರಮೋದ್ ಶೆಟ್ಟಿ.
ಕಾಂತಾರ ಮೂವೀಸ್ ಅಲ್ಲಿ ನೋಡಿದ್ದೇವೆ ಅವ್ರಿಗೆ. ಈ ಫಿಲಮ್ ಅಲ್ಲಿ ನೋಡಿ ನಿಜವಾಗ್ಲು ಸೂಪರ್ ಇಂದ ಉಪ್ಪರ್ ಗಂಟ ಜೋಕ್ಸ್ ಮಾಡಿ ಮಾಡಿ ನಕ್ಕಿ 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 ಹೊಟ್ಟೆ ಎಲ್ಲ ಹುಣ್ಣಾಗ್ಬಿಟ್ಟೈತೆ, ಅಷ್ಟು ನಕ್ಕಿದೀನಿ. ಸೂಪರ್ ಆಗಿದೆ ಮೂವೀಸ್. ಎಲ್ಲರೂ ಬಂದು ಫ್ಯಾಮಿಲಿ ಅವ್ರು ನೋಡೋ ಅಂತ ಮೂವೀಸ್. ಅಲ್ಲಿ ಡೈಲಾಗ್, ಒಂದೊಂದು ಡೈಲಾಗ್ ಎಷ್ಟು ಚೆನ್ನಾಗಿದೆ ಅಂದ್ರೆ, ಅಪ್ಪ ಬಾಯಿ ಬಿಟ್ಕೊಂಡು ಆ ಅಂತ ಕೂತ್ಕೊಂಡು ನಕ್ಕಿರೋದು ನಾನು. ಅಷ್ಟು ಚೆನ್ನಾಗಿದೆ ಮೂವೀಸ್. ಬಂದು ನೋಡೋದು ಫ್ಯಾಮಿಲಿ ಎಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ಡೈಲಾಗ್ ಚೆನ್ನಾಗಿದೆ, ಸಾಂಗ್ ಅಂತೂ ಸೂಪರ್ ಆಗಿದೆ. ಆ ಸಾಂಗ್, ಒಂದೊಂದು ಸಾಂಗ್ ತುಂಬಾ ಚೆನ್ನಾಗಿದೆ. ಆಮೇಲೆ ಫೈಟಿಂಗ್, ಲಾಸ್ಟ್ ಫೈಟಿಂಗ್ ಅಂತೂ ಸೂಪರ್ ಆಗಿತ್ತು.
ಸಸ್ಪೆನ್ಸ್ ಇತ್ತು.
ಹೌದು.
ಸಸ್ಪೆನ್ಸ್ ಇತ್ತು, ತುಂಬಾ ಚೆನ್ನಾಗಿತ್ತು.
ಹೌದು.
ಲಾಸ್ಟ್ ಅಲ್ಲಿ ಕ್ಲೈಮ್ಯಾಕ್ಸ್ ಇತ್ತಲ್ಲ, ಅದು ನಮಗೂ ವೆಯ್ಟ್ ಆಗ್ತಾ ಇತ್ತು, ಯಾರು ಕೊಲೆ ಮಾಡ್ತಾರೆ,
ಯಾರು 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 ಅಂತ ಹುಳ ಬಿಡ್ಕೊಂಡು ನೋಡ್ತಾ ಇರ್ತಾರೆ.
ತುಂಬಾ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿತ್ತು ಮೂವೀಸ್, ಸೂಪರ್.
ಎಲ್ಲರೂ ಬಂದು ಥಿಯೇಟರ್ ಬಂದು ವಾಚ್ ಮಾಡಕ್ಕೆ ಹೇಳ್ತೀವಿ. ತುಂಬಾ ಚೆನ್ನಾಗಿದೆ. ಕನ್ನಡ ಮೂವೀಸ್ಗೆ, ಕನ್ನಡ ಜನತೆಗೆ ಎಲ್ಲರಿಗೂ ಎನ್ಕರೇಜ್ ಮಾಡಿ, ಎಲ್ಲರೂ ಬಂದು ಥಿಯೇಟರ್ ಬಂದು ನೋಡಿ ಅಂತ ಹೇಳ್ತೀನಿ.
ಕನ್ನಡ ಪಿಕ್ಚರ್ ನೋಡಿ ಉಳಿಸಿ ಬೆಳೆಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ಮೊಬೈಲ್ ಅಲ್ಲಿ ದಯವಿಟ್ಟು ನೋಡ್ಬೇಡಿ, ದೊಡ್ಡ ಥಿಯೇಟರ್ ಅಲ್ಲಿ ಬಂದು ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಶಬಾಷ್ ಬಡ್ಡಿ ಮಗನೇ ಸಿನಿಮಾ ನಾನು ಬಂದಿದೆ ಸಾಮ್ರಾಟ್ ಅವ್ರಿಗೋಸ್ಕರ. ಯಾಕಂದ್ರೆ ಇಷ್ಟು ದಿನ ರೀಲ್ಸ್ ಅನ್ನು ನೋಡಿ ಖುಷಿ ಪಡ್ತಿದ್ವಿ, ಅಂತವ್ರು ಇವಾಗ ಹೀರೋ ಆಗಿದ್ದಾರೆ, ಸೆಕೆಂಡ್ ಹೀರೋ. ತುಂಬಾ ಸಂತೋಷ ಆಯ್ತು. ಸಿನಿಮಾ ಏನೋ ಕಾಮಿಡಿ ಆಗಿರುತ್ತೆ ಅಂದ್ರೆ ಕಾಮಿಡಿ ಜೊತೆಗೆ ಒಳ್ಳೆ ಇನ್ವೆಸ್ಟಿಗೇಷನ್ ಥ್ರಿಲ್ಲರ್ ಮೂವಿ ಇದು. ಅಂದ್ರೆ ನಾನು ಇವ್ರದ್ದು ರಿಷಬ್ ಶೆಟ್ಟಿ ಅವ್ರದ್ದು ಬೆಲ್ ಬಟನ್ ನೋಡಿದಾಗ ಹೆಂಗ ಅನಿಸ್ತು, ಅದೇ ರೇಂಜ್ ಫೀಲ್ ಇದೆ. ಒಳ್ಳೆ ಇನ್ವೆಸ್ಟಿಗೇಷನ್, ಕೊನೆವರೆಗೂ ಯಾರು ಮಾಡಿದಾರೆ ಅಂತ ಅದು ಕಾಮಿಡಿಯಾಗೆ ತಗೊಂಡೋಗಿದ್ದಾರೆ. ತುಂಬಾ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ನೋಡಿ ಕನ್ನಡಿಗರನ್ನ ಬೆಳೆಸಿ ಸರ್. ಯಾಕಂದ್ರೆ ಈ ವಾರ ಎಂಟೊಂಬತ್ತು ಸಿನಿಮಾ ರಿಲೀಸ್ ಆಯ್ತು ಅನ್ಸುತ್ತೆ. ಅಂದ್ರೆ ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ದಯವಿಟ್ಟು ನೋಡ್ತಾ ಇದ್ರೆ ಇನ್ನ ಜನ ಗುರುತಿಸ್ತಾರೆ ಸರ್. ಇಲ್ಲಾಂದ್ರೆ ಬೇರೆ ಭಾಷೆಗಳು ಬರ್ತಾನೆ ಇರುತ್ತೆ ಹಾವಳಿ. ನಮ್ಮನ್ನ ನಾವು ಬೆಳೆಸೋಣ. ಅದು ಹೊಸ ಕಲಾವಿದರು, ಅದು ನಮ್ಮ ಕಣ್ಮುಂದೆ ಬೆಳೀತಾ ಇರೋರು ಇವರೆಲ್ಲ. ಇಂಥವ್ರು ಸಪೋರ್ಟ್ ಮಾಡೋಣ ಅಂತ ಕೇಳ್ತಾ ಇದ್ದೀನಿ. Thank you.
ಚೆನ್ನಾಗಿದೆ, ಥ್ರಿಲ್ ಆಗಿದೆ. ನಮ್ಮ ಸಾಮ್ರಾಟ್ ಶೆಟ್ಟಿ ಅವರು ಇದ್ರಲ್ಲಿ ಮುಖ್ಯ ಪಾತ್ರದಲ್ಲಿ ನಟಿಸಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ, ಸಿನಿಮಾಗ್ ಒಳ್ಳೇದಾಗ್ಲಿ, ಸಿನಿಮಾ ಎಲ್ಲಾ ಕಡೆ ಒಳ್ಳೆ ರೆಸ್ಪಾನ್ಸ್ ಬರ್ಲಿ ಅಂತ ಕೇಳ್ಕೊತೀನಿ. ಮುಂದಿನ ಬಾಲ ಮಾತಾಡ್ತಾರೆ.
ಸೂಪರ್ ಆಗಿದೆ ಸಿನಿಮಾ. ಎಲ್ಲರೂ ಥಿಯೇಟರ್ ಬಂದು ನೋಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಎಲ್ಲರೂ.
ನಮ್ಮಿಂದ ಎಲ್ಲರಿಗೂ ಜನಕ್ಕೆ ಗೊತ್ತಾಗ್ಲಿ ಅಂತ.
ಕಾಮಿಡಿ ಚೆನ್ನಾಗಿದೆ, ಮಾತಾಡಿ, ಶೇರ್ ಮಾಡಿ.
ಆಮೇಲೆ ರೊಮ್ಯಾಂಟಿಕ್ ಸೀನ್, ಎರಡು ರೊಮ್ಯಾಂಟಿಕ್ ಸಾಂಗ್ ಮಾಡಿದ್ದಾರೆ.
ಯಾರೋ ನಮ್ಮ ಹೀರೋಯಿನ್ ಅಣ್ಣ ಹಣ ಹೊಡಿತಾರೆ ಗೌಡ್ರಿಗೆ, ಒಂಥರ ಹುಲಿ ತರ ಹಿಂಗೆ ತೆಗಿತಾರೆ. ಏನ್ ಗುರು ಅದು ಫೈಟ್ ಮಸ್ತಾಗಿತ್ತು. ಆಮೇಲೆ ನಮ್ಮ ಸರ್ಗೆ ಇದ್ರಲ್ಲಿ ಮನೇಲಿ ಯು ಬತ್ತಿಕ್ಕಿಲ್ಲ, ಸ್ಟೇಷನ್ ಅಲ್ಲಿ ಯು ಬತ್ತಿ ಹೊಡಿತಾರಲ್ಲ, ಆ ಸೀನ್ ಅಂತೂ ಇನ್ನೂ ಅಲ್ಟಿ.
ರೊಮ್ಯಾಂಟಿಕ್ ಸಾಂಗ್ ಬಗ್ಗೆ.
ಆಮೇಲೆ ನಮ್ಗೆ ಇನ್ನೊಂದು ಒಂದ್ ಸ್ವರ್ ಬೇಕಾಗಿತ್ತು ರೊಮ್ಯಾಂಟಿಕ್ ಸಾಂಗ್, ಬಟ್ ಅದು ಹಾಕ್ಲಿಲ್ಲ. ಸಕ್ಕದಾಗೈತೆ. ಆಮೇಲೆ ನಮ್ ಸರ್ದು
ಇನ್ನೊಂದ್ಸಲ ಸಿನಿಮಾ
ಇನ್ನೊಂದ್ಸಲ 100% ಥಿಯೇಟರ್. ಆಮೇಲೆ ಇನ್ನೊಬ್ರು ಪಾಪ ಅವ್ರ ಬಗ್ಗೆ ಹೇಳಲೇಬೇಕು. ಅವ್ರು ಇನ್ನೊಬ್ರು ಹೀರೋ ಜೊತೆ ಇರ್ತಾರ ಟವಲ್, ಅವ್ರ ಡೈಲಾಗಿಗಂತೂ ಮಸ್ತಾಗಿ ನೆಗಾಡಿದ್ವಿ. ಸಕ್ಕದಾಗೈತೆ movie ಮಾತ್ರ. ಸಾಂಗ್ ಅಂತೂ ಮಸ್ತಾಗವೆ. ಈ ನಡುವೆ ಈ ತರ ಸಾಂಗ್ ನೋಡಿದ್ದೇ ಇಲ್ಲ. ಸಕ್ಕತ್ತಾಗವೆ. ಆಮೇಲೆ ಒಳ್ಳೆ ರೊಮ್ಯಾಂಟಿಕ್ ಆಗಿ ಜಾಲಿ ಬೇಕಾಗಿತ್ತು.
ಆ beach song ತುಂಬಾ ಇಷ್ಟ ಆಯ್ತು.
ಇವಾಗ ಸಕ್ಕತ್.
ನಮ್ ಜೊತೆ ರೀಲ್ಸ್ ಮಾಡ್ತಾ ಇದ್ದವರು. ಸೊ ನಾವು ಯಾರೋ ಶಾರ್ಟ್ ಫಿಲ್ಮ್ಸ್ ಮಾಡಿದಾಗ ನಮ್ಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ರು. ಈಗ ದೊಡ್ಡ ಸ್ಕ್ರೀನ್ ಅಲ್ಲಿ ಬಂದಿದ್ದಾರೆ, ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಒಂದು ಮುಖ್ಯ ಪಾತ್ರದಲ್ಲಿ ನಟಿಸಿದ್ದಾರೆ. ಸೊ ಪ್ರೀತಿ ಒಂದು ಎಮೋಷನ್ ಅಲ್ಲಿ ಬಿದ್ದು, ಸೊ ಯಾವ ಕಂಪ್ನಿ ಅಂತ ಊರೆಲ್ಲ ಬಿಟ್ಬಿಡ್ತಾರೆ. ಸಿನಿಮಾ ಸಖತ್ತಾಗಿ ಬಂದಿದೆ. ಲಾಸ್ಟ್ ಅಲ್ಲಿ ಕ್ಲೈಮ್ಯಾಕ್ಸ್ ಕೂಡ ಒಳ್ಳೆ ಥ್ರಿಲ್ ಅಲ್ಲಿ ತಗೊಂಡೋಗಿದ್ದಾರೆ. ಸಿನಿಮಾ ತಂಡಕ್ಕೆ ಒಳ್ಳೆದಾಗ್ಲಿ.
ಆಮೇಲೆ ರೊಮ್ಯಾಂಟಿಕ್ ಸೀನ್ ಅಂತೂ ಸಖತ್ತಾಗಿ ಮಾಡಿದ್ದಾರೆ. ಇನ್ನು ಒಂದ್ಸಲ ಕೇಳಿದ್ರು ಆಯ್ತಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ನೋಡ್ತೀವಿ cinema.
Thank you, thank you, thank you so much.
Shetty ಅವರ ಅಭಿನಯ ತುಂಬಾ ಚೆನ್ನಾಗಿದೆ. ವಿಶೇಷವಾಗಿ ಹೇಳ್ಬೇಕು ಅಂತಂದ್ರೆ ಸೆಕೆಂಡ್ ಹಾಫ್ ಸಕ್ಕದಾಗಿದೆ. ಒಂದು ಒಳ್ಳೆ ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಸೊ ದಯವಿಟ್ಟು ಆದಷ್ಟು ಚಿತ್ರಮಂದಿರಕ್ಕೆ ಬಂದು ಸೊ ಕನ್ನಡ ಸಿನಿಮಾನ ಬೆಳೆಸಿ, ಉಳಿಸಿ. Thank you.
ನೋಡಿ.
ಮೂವಿ ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ, ಸಪೋರ್ಟ್ ಮಾಡಿ. ಕನ್ನಡ ಸಿನಿಮಾನ ಬೆಳೆಸಿ, ಕನ್ನಡ ಸಿನಿಮಾನ ನೋಡಿ.
ಚೆನ್ನಾಗಿದೆ, ಖುಷಿ ಆಯ್ತು.
ಎಲ್ಲರೂ ನೋಡ್ಬೋದು ಮನೆಯವರೆಲ್ಲ.
ಚೆನ್ನಾಗಿದೆ.
ಕಾಮಿಡಿ ಚೆನ್ನಾಗಿದೆ, ಸೂಪರ್ ಆಗಿದೆ.
ನಮ್ಗೆ ಬೇಕಾಗಿರೋ ನಮ್ಗೆ ತುಂಬಾ ಖುಷಿ ಆಗ್ತಿದೆ.
ಇಲ್ಲ, ಶಬಾಷ್ ಬಡ್ಡಿ ಮಗ ತುಂಬಾ ಶಬಾಷ್ ಆಗೇ ಇದೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಏನಂತಂದ್ರೆ ಒಂದು ಕ್ಯೂರಿಯಾಸಿಟಿ ತರ, ಅಂದ್ರೆ ಇಂಟರ್ವ್ಯೂ ಒಂಥರ, ಇಂಟರ್ವ್ಯೂ ಆದ್ಮೇಲೆ ಯಾವ ತರ ಹೋಗ್ಬೇಕು. ಅಂಡ್ ನಮ್ಮ ಫ್ರೆಂಡ್ ಸಾಮ್ರಾಟ್ ಶೆಟ್ಟಿ ಅವರು ಕೂಡ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ರೊಮ್ಯಾನ್ಸ್ ಮಾಡಿದ್ದಾರೆ.
ನೀನ್ ಮಾಡ್ತೀಯಲ್ಲ.
ತುಂಬಾ ಚೆನ್ನಾಗಿದೆ ಆಕ್ಚುಲಿ ಕಂಟೆಂಟ್ ಅಂಡ್ ಮೂವಿನು. ಪ್ರತಿಯೊಬ್ರು ಬಂದು ನೋಡಿ, ಕನ್ನಡ ಮೂವಿನ ಕನ್ನಡಿಗರ ಬೆಳೆಸಬೇಕು. ಅದು ವೆರಿ ಬೆಸ್ಟ್.
ಸಾಮ್ರಾಟ್ ಅಣ್ಣ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಣ್ಣ ಚೆನ್ನಾಗಿ ಬೆಳಿಬೇಕು. ಎಲ್ಲರೂ ಅಣ್ಣನ್ ಸಪೋರ್ಟ್ ಮಾಡಿ, ಅಣ್ಣನ ಮೂವಿ ನೋಡಿ ಅಂತ ಹೇಳ್ತಾ ನನ್ನ ಮಾತು.
ತುಂಬಾನೇ ಚೆನ್ನಾಗಿತ್ತು ಮೂವಿ. ಸಾಮ್ರಾಟ್ ಸ್ಕ್ರೀನ್ ಮೇಲೆ ನೋಡಕ್ಕೆ ತುಂಬಾನೇ ಖುಷಿ ಆಯ್ತು. ಸೊ ಇದೇ ರೀತಿ ಇನ್ನ ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಗಳು ಮಾಡ್ತಾ ಇರ್ಲಿ ಸಾಮ್ರಾಟ್ ಅವರು. ಹಂಗೆ ನಮ್ಮನ್ನು ನೋಡ್ಕೊಂತ ಇರ್ಲಿ. Thank you so much. ಈ ಮೂವಿ ನಿಮ್ಗೆ ಒಳ್ಳೆ ಹೆಸರು ತಂದ್ಕೊಡ್ಲಿ. ತುಂಬಾನೇ ಚೆನ್ನಾಗಿದೆ. ಕನ್ನಡ ಜನತೆ ಎಲ್ಲರೂ ಬಂದು ಥಿಯೇಟರ್ಗೆ ಬಂದು ಮೂವಿನ ನೋಡಿ. ಸಭಾಷ್ ಬಡ್ಡಿ ಮಗನ ಎಲ್ಲರೂ ಸೇರಿ ಗೆಲ್ಸಿ. Thank you.
Cinema ನೋಡಿದೆ, ತುಂಬಾ ಚೆನ್ನಾಗಿದೆ.
ಕಾಮಿಡಿ ಮತ್ತೆ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಆಗಿರೋದ್ರಿಂದ ನಮ್ ಕನ್ನಡ ಸಿನಿಮಾನ ಬೆಳೆಸಿ ಎಲ್ಲಾರು ಸಿನಿಮಾ ಬಂದ್ ನೋಡಿ. ಹಾಗೆ ಆದ್ಯಪ್ರಿಯವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ತುಂಬಾ ಸಿನಿಮಾ ಇಷ್ಟ ಆಯ್ತು ನನಗೆ. Thank you.
ಚೆನ್ನಾಗಿದೆ. ಪ್ಲೀಸ್ ಎಲ್ಲರೂ ಬಂದು ಥಿಯೇಟರ್ ಬಂದು ನೋಡಿ. ಒಂದ್ ಒಳ್ಳೆ ಮೆಸೇಜ್ ಸಹ ಕೊಟ್ಟಿದ್ದಾರೆ. ಕುಡಿದ್ರೆ ಯಾವ ಯಾವ ತರ ಅವಾಂತರ ಆಗುತ್ತೆ ಪ್ರತಿಯೊಂದು ಎಲ್ಲ ಹೇಳಿದ್ದಾರೆ. ಸೊ ಪ್ಲೀಸ್ ಈ ಮೂವಿ ಬಂದು ಎಲ್ಲರೂ ಬಂದು ನೋಡಿ.
Thank you, thank you so much.
Movie serious ಆಗೂ ಚೆನ್ನಾಗಿದೆ. ಎಲ್ಲರೂ ಹೊಸ ಹೊಸ ಆರ್ಟಿಸ್ಟ್ ಕನ್ನಡದಲ್ಲಿ. ಸೊ ಮೂವಿ ಸೀರಿಯಸ್ ಆಗು ಚೆನ್ನಾಗಿದೆ. ಎಲ್ಲರೂ ಕನ್ನಡದಲ್ಲಿ ಹೊಸ ಹೊಸ ಆರ್ಟಿಸ್ಟ್ ಇದ್ದಾರೆ. ಸೊ ರೀಲ್ಸ್ ಇಂದ ಮೂವಿಗೆ ಬರೋದು, ಲೈಕ್ ಎಲ್ಲರೂ ರೀಲ್ಸ್ ಮಾಡ್ತಿರ್ತಾರೆ. There are many influencers and many reels ಮಾಡೋರೆಲ್ಲ ಇರ್ತಾರೆ. ಬಟ್ ಅದನ್ನ ಪ್ರತಿಭೆನ ನೋಡಿ ಕನ್ನಡ ಫಿಲಮ್ಗೆ ತೆಗೆದು ಅವ್ರನ್ನ ಆರ್ಟಿಸ್ಟ್ ಮಾಡೋದು it's new thing and ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಪ್ಲೀಸ್ ಎಲ್ಲರೂ ಮೂವಿನ, ಕನ್ನಡ ಮೂವಿನ ಬಂದು ಥಿಯೇಟರ್ಗೆ ನೋಡಿ. Thank you.
ಶಭಾಷ್ ಬಡ್ಡಿ ಮಗನೇ. ಸೊ ಈ ಸಿನಿಮಾ ಹೇಗೆ ಅಂದ್ರೆ, ನಾವು ಆಕ್ಚುಲಿ ಬೆಳಗ್ಗೆನೆ ಹೇಳಿದೀವಿ, ಆ ಆ, ಆ ನೇಮಲ್ಲಿ ಆ ಶೀರ್ಷಿಕೆ ಏನಿದೆಯಲ್ಲ ಅದೇ ನಮ್ಗೆ ತುಂಬಾ ಮಜಾ ಕೊಡುತ್ತೆ. ಆಡಿಯನ್ಸ್ ನ ಎಳ್ಕೊಂಡ್ ಬರೋದೇ ಇದೊಂದು ನಮ್ಮ ಟೈಟಲ್ ಸಭಾಷ್ ಬಡ್ಡಿ ಮಗನೇ. ಸೊ ಅದರಲ್ಲಿ ನನ್ನ ಗೆಳತಿಯಾದಂತ ಆದ್ಯಪ್ರಿಯ ಅವರು ತುಂಬಾ ಚೆನ್ನಾಗಿ ನಟನೆಯನ್ನ ಮಾಡಿದ್ದಾರೆ. ಅವ್ರ ಬಗ್ಗೆ ಹೇಳೋದೇ ಇಲ್ಲ, ಆಲ್ರೆಡಿ ಪ್ರೀವಿಯಸ್ ತುಂಬಾ ಸಿನಿಮಾಗಳು ಮಾಡಿದ್ದಾರೆ. ಸೊ ಇದು ಹೊಸತನ ಅಂತ ಏನ್ ಅನಿಸ್ಲಿಲ್ಲ. ಒಂದು ನೋಡ್ಬೇಕು ಅಂದ್ರೆ ಪ್ರಯತ್ನ ಏನಂದ್ರೆ ಅವಳು ಕ್ಯಾರಿ ಮಾಡಿರೋದಾಗಿರ್ಬೋದು, ಇದೆಲ್ಲ ಒಂದು ಹೊಸತನ ಅನಿಸ್ತಿದ್ ನನಗೆ. ಅದೊಂದು ಟಾಸ್ಕ್ ಅವಳು ತುಂಬಾ ಚೆನ್ನಾಗಿ ಮಾಡಿದಾಳೆ, ಅದ್ರ ಬಗ್ಗೆ ಖುಷಿ ಇದೆ. ಮುಂದಿನ ಸಿನಿಮಾಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಅವಳಿಗೆ ಯಶಸ್ಸು ಸಿಕ್ಲಿ, ಈ ಸಿನಿಮಾ ಕೂಡ ತುಂಬಾ ಸಕ್ಸಸ್ ಆಗ್ಲಿ, ಎಲ್ಲ ಕನ್ನಡ ಕಲಾಭಿಮಾನಿಗಳು ಬಂದು ಸಿನಿಮಾನ ನೋಡಿ ಹರಿಸ್ಲಿ ಅಂತ ಹೇಳ್ತೀನಿ. So best wishes for.
ಈ ಒಂಥರ ಹೊಸ ತರ ಮೂವಿ ಇದು. ಏನಕ್ಕಂದ್ರೆ ನಮ್ ಶೆಟ್ರ್ ಎಲ್ಲಾ ತರ ನೋಡ್ಬಿಟ್ಟಿದೀವಿ ಶೆಟ್ರನ್ನ. ಈ ತರ ಒಂದು ಪೊಲೀಸ್ ಕ್ಯಾರೆಕ್ಟರ್ ಅಲ್ಲಿ ಒಂದು ಕಾಮಿಡಿ ಥ್ರಿಲ್ಲರ್ ಸ್ಟೋರಿ ನೋಡೋದು ಎಲ್ಲ ಚೆನ್ನಾಗಿರುತ್ತೆ. ಮಾಧ್ಯಪ್ರಿಯ ನೋಡಿ ಅವ್ರು ಸಖತ್ತಾಗಿ ಬಂದಿದ್ದಾರೆ, ಅದೇ ಒಳ್ಳೆ ಚೆನ್ನಾಗಿ ಕಾಣ್ತಿದೆ. ಎಲ್ಲಾರು ಬಂದು ಮೂವಿ ನೋಡಿ ಸಪೋರ್ಟ್ ಮಾಡಿ.
ಚೆನ್ನಾಗಿದೆ. ಆಮೇಲೆ ಪ್ರಮೋದ್ ಶೆಟ್ಟಿ ಅವ್ರನ್ನ ಈ ತರ ನೋಡಿ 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 ತುಂಬಾ ಇಂಟ್ರೆಸ್ಟ್ ಆಗ್ಬಿಟ್ಟಿದೆ ನಮ್ಗೆ. ಬೇರೆ ಕ್ಯಾರೆಕ್ಟರ್ ಅಲ್ಲೇ ಅವ್ರನ್ನ ಊಹಿಸಕ್ ಸಾಧ್ಯ ಇಲ್ಲ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆದ್ಯ ಪ್ರಿಯನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಸಾಮ್ರಾಟ್ ಶೆಟ್ಟಿ ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಆಮೇಲೆ ರಾಜಶೇಖರ್ ಸರ್ ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ. ಆಮೇಲೆ ನಮ್ಮ ಪ್ರೊಡ್ಯೂಸರ್ ಸರ್ ತುಂಬಾ ಶ್ರಮ ವಹಿಸಿದ್ದಾರೆ ಈ ಸಿನಿಮಾಗೆ. ಸೊ ಎಲ್ರು ಸಿನಿಮಾ ಥಿಯೇಟರ್ ಬಂದು ಸಿನಿಮಾ ನೋಡಿ, ಕನ್ನಡ ಬೆಳೆಸಿ, ಕನ್ನಡಗೆ ಹಾರೈಸಿ. Thank you.
Thank you so much ಎಲ್ಲರಿಗೂ. ಬೆಳಿಗ್ಗೆನೂ ಬಂದ್ರೆ ಇವಾಗ್ಲೂ ಬಂದಿದ್ದೀರಾ ನಮ್ ಸಪೋರ್ಟ್ಗೆ. Thank you so much. ಅದ್ರ ಜೊತೆ ನಾನು ಒಂದ್ ವಿಷಯ ಹೇಳ್ಬೇಕು. ಸಾಮ್ರಾಟ್ ಅವರು ನಿಜವಾಗ್ಲೂ ಈ ಸಿನಿಮಾಗೋಸ್ಕರ ಪ್ರಮೋಷನ್ಸ್ ಆಗ್ಬೋದು ಅಥವಾ ಇವಾಗ್ಲೂ ಅವ್ರ ಫ್ರೆಂಡ್ಸ್ ಎಲ್ಲ ಬಂದಿರೋದಾಗ್ಬೋದು, ಇವ್ರಿಗೋಸ್ಕರ ತುಂಬಾ ಶ್ರಮ ಪಟ್ಟಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ. ಎಲ್ರು ಅವ್ರ ಸಿನಿಮಾ ನೋಡಿ, ನಮ್ ಸಿನಿಮಾ ನೋಡಿ ಎಲ್ಲಾರು ಬೆಳೆಸಿ. ಬಟ್ ಸಾಮ್ರಾಟ್ ಅವರೇ, ನಿಜವಾಗ್ಲೂ ನಿಮ್ ಪ್ರಯತ್ನಕ್ಕೆ ಸೀರಿಯಸ್ಲಿ ತುಂಬಾ ಖುಷಿ ಆಯ್ತು. ಅಲ್ಲಿ ಎಲ್ರ ಮುಂದೆ ನಾನೇ ಹಿಂದೆ ಮುಂದೆ ಯೋಚನೆ ಮಾಡ್ತಿದ್ದೆ, ಬನ್ನಿ ಹೆಂಗಪ್ಪ ಮಾತಾಡೋದು, ಇಷ್ಟು ಜನ ಇದ್ದಾರೆ ಅಂತ. ಬಟ್ ಅಷ್ಟ್ ಜನದ ಮುಂದೆನೂ ಬಂದು ಪೀಸ್ಫುಲ್ ಆಗಿ ಕೇಳೋದಿದೆಯಲ್ಲ ಆಡಿಯನ್ಸ್ ಹತ್ರ, ಅದು ತುಂಬಾ ಚಿಕ್ಕ ವಿಷಯ ಅಲ್ಲ. ಖಂಡಿತ ಒಳ್ಳೇದಾಗ್ಲಿ. ನನ್ಗೆ ಈ ಸಿನಿಮಾದಲ್ಲಿ ಅವಕಾಶ ಕೊಟ್ಟಿದ್ದಕ್ಕೆ ನಮ್ ಪ್ರೊಡ್ಯೂಸರ್ಗೆ, ಚೈತ್ರಾ ಮೇಡಮ್ ಅವ್ರಿಗೆ, ಪ್ರಕಾಶ್ ಸರ್ಗೆ, ಮತ್ತೆ ನಮ್ ಡೈರೆಕ್ಟರ್ ಸರ್ ರಾಜಶೇಖರ್ ಸರ್ಗೆ ಎಲ್ಲಾರ್ಗು ತುಂಬ ಹೃದಯದ ಧನ್ಯವಾದಗಳು. Thank you so much. Sanjay ಸರ್ಗೆ, ಸಂಜಯ್ ಸರ್ ನಮ್ದು ಇಡೀ ಸಿನಿಮಾ ಸ್ಟಾರ್ಟ್ ಇಂದ ಹಿಡಿದು, ಪ್ರಾರಂಭದಿಂದ ಹಿಡಿದು ಕೊನೆ ಹಂತದವರೆಗೂ, ಇವತ್ತಿನ ಬೆಳಗ್ಗೆ ತನಕ ಮೋಸ್ಟ್ಲಿ ಅವ್ರು ಒಂದ್ ವಾರದಿಂದ ನಿದ್ದೆ ಕೂಡ ಮಾಡಿಲ್ಲ ಅಂತ ಅನ್ಕೋತೀನಿ. ಅಷ್ಟು ನಮಗೋಸ್ಕರ, ನಮ್ ಟೀಮ್ಗೋಸ್ಕರ ಓಡಾಡಿದ್ದಾರೆ. Thank you so much Sanjay sir. ಎಲ್ರು ಥಿಯೇಟರ್ಗೆ ಬಂದು ಕನ್ನಡ ಸಿನಿಮಾ ನೋಡಿ. ನಮ್ ಕನ್ನಡ ಚಿತ್ರರಂಗ ಉಳಿಸೋದು ಬೆಳೆಸೋದೆಲ್ಲ ನಿಮ್ ಕೈಯಲ್ಲೇ ಇದೆ. Thank you so much.
ಹಿಂಗೆ ಆಡಿಯನ್ಸ್ ಸಪೋರ್ಟ್ ಮಾಡ್ತಾ ಇದ್ರೆ ಇನ್ನು ಮುಂದೆ ಒಳ್ಳೊಳ್ಳೆ ಸಿನಿಮಾಗಳು ಕೊಡ್ತಾ ಹೋಗ್ತೀವಿ ನಾವು. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಮತ್ತೆ ಸಂಜಯ್ ಅಣ್ಣ thank you, Ashok, Siddu ಅಣ್ಣ, ಶಿವು ಅಣ್ಣ ಎಲ್ರಿಗೂ thank you so much, Ajay thank you so much. ಇವ್ರೆಲ್ರು ನಮ್ಗೆ ತೆರೆ ಹಿಂದೆಯಿಂದ ನಮ್ಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಇಷ್ಟು ದಿವಸ ಎಲ್ಲ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ಕ್ಯಾಮ್ರಾಮನ್ ಆಗಿರ್ಬೋದು, ಅವನ ಹೆಸರು ನನಗೆ ಗೊತ್ತಿಲ್ಲ. Thank you so much Rajashekhar sir, thank you, thank you so much.
Actually ಎಲ್ರಿಗೂ thank you so much. Actually ನೀವುಗಳು ನಮ್ಮ ಸಪೋರ್ಟರ್ಸ್ ಮೇನ್ ಆಗಿ, ಯಾಕಂದ್ರೆ ನೀವುಗಳು ಜನರಿಗೆ ತಲುಪ್ಸೋದು. ನಾನ್ ಜನರುಗಳಿಗೆ ಸಿನಿಮಾ ಬಗ್ಗೆ ನಾನು ಹೇಳಕ್ ಹೋಗಲ್ಲ, ನಾನು ಹೇಳೋದಿಷ್ಟೇ, ನೀವುಗಳು ಆಡೋ ಮಾತುಗಳು, ನೀವು ಬರೆಯೋ ಒಂದೊಂದು ಪದಗಳು, ನೀವು ಕೊಡೋ ರಿವ್ಯೂಸ್ಗಳು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಲೈಫ್ ಕೆರಿಯರೇ ಚೇಂಜ್ ಆಗತ್ತೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಮೇನ್ ಆಗಿ ನನ್ಗೆ ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಡ್ಸಿದ್ದು ಪ್ರಕಾಶ್ ಸರ್ ಹಾಗೂ ರಾಜಶೇಖರ್ ಸರ್ ಮತ್ತೆ ಚೈತ್ರ ಮೇಡಮ್ಗೆ ಸಿಕ್ಕಾಪಟ್ಟೆ thank you so much. Main ಆಗಿ ನಾನು ಒಬ್ಬರ ಬಗ್ಗೆ ಮಾತಾಡೋದು, ಸಂಜಯ್ ಬನ್ನಿ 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 ಬನ್ನಿ. ಸಿನಿಮಾ ಸ್ಟಾರ್ಟಿಂಗ್ ಇಂದ ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ ಇವರು ಸಂಜಯ್ ಅಂತ. ಸಿನಿಮಾ ಸ್ಟಾರ್ಟಿಂಗ್ ಇಂದ ಎಂಡ್ ವರ್ಗು ಇವತ್ತು ಮೂವಿ ರಿಲೀಸ್ ಆಗಿದೆ ಅಂದ್ರೆ ತುಂಬಾ ಮುಖ್ಯ ಪ್ರಾಮುಖ್ಯತೆ ಇವರು ಬರ್ತಾರೆ. ನಾನು ಫ್ಯೂಚರ್ ಡೈರೆಕ್ಟರ್ ಇವರು, ಫ್ಯೂಚರ್ ಡೈರೆಕ್ಟರ್ ಒಂದ್ ಒಳ್ಳೆ ತುಂಬಾನೇ ತಲೆ ಇದೆ, ಹೆವಿ ಟ್ಯಾಲೆಂಟೆಡ್. ಮುಂದೆ ಒಂದಿನ 100% ದೊಡ್ಡ ಡೈರೆಕ್ಟರ್ ಆಗಿ ಆಗ್ತಾರೆ ಇವರು. Thank you so much, ಎಲ್ಲರೂ ಸಪೋರ್ಟ್ ಮಾಡಿ. Thank you so much.
ಶಭಾಷ್ ಬಡ್ಡಿ ಮಗನೆ ಇದು ಪ್ರಾರಂಭ ಆಗಿದ್ದೆ ನಮ್ಮ ಪ್ರಕಾಶ್ ಅವರ ಒಂದು ಕಾಂಬಿನೇಷನ್ ಅಲ್ಲಿ. ಇದು 2 ವರ್ಷಗಳ ಹಿಂದೆ ನಾವು ಶುರು ಮಾಡಿದ್ವಿ. ಸಿನಿಮಾ ಅದ್ಭುತವಾಗಿ ಮೂಡ್ ಬರೋದಕ್ಕೆ ನಮ್ಮ ಪ್ರಕಾಶ್ ಅವರ ಒಂದು ಆರ್ಥಿಕ ನೆರವು ನಮಗೆ ತುಂಬಾ ಅವಶ್ಯಕತೆ ಇತ್ತು. ಅವರು ನನ್ನ ಕತೆಗೆ, ನನ್ನ ಸನ್ನಿವೇಶಗಳಿಗೆ ತಕ್ಕನಾದ ಎಲ್ಲ ಇದನ್ನು ಅವರ ಒದಗಿಸ್ಕೊಟ್ಟು ಈ ಸಿನಿಮಾ ಈ ಮಟ್ಟಕ್ಕೆ ಬರೋ ತರದಲ್ಲಿ ಮಾಡಿಕೊಟ್ಟಿದ್ದಾರೆ. ನಮ್ಗೆ ಬಹಳ ಸಂತೋಷ ಆಗ್ತಾ ಇದೆ. ಪಬ್ಲಿಕ್ ಜೊತೆ ನಾವು ಸಿನಿಮಾ ನೋಡಿದಾಗ ನಾವು ಪಟ್ಟಿರುವಂತ ಶ್ರಮ ಅವರ ಮುಖದಲ್ಲಿ ಬರ್ತಾ ಇದ್ದಂತ ಎಕ್ಸ್ಪ್ರೆಷನ್ಗಳಿಂದ ನಮ್ಗೆ ಬಹಳ ಸಂತೋಷ ಆಗಿದೆ. ಕನ್ನಡ ಸಿನಿಮಾಗಳನ್ನ ಥಿಯೇಟರ್ಗೆ ಬನ್ನಿ, ಮೊಬೈಲ್ಗಳನ್ನ ಬಿಡಿ, ಥಿಯೇಟರ್ಗೆ ಬನ್ನಿ, ಥಿಯೇಟರ್ ಸಿನಿಮಾಗಳನ್ನ ನೋಡಿ, ನಮ್ಮಂತ ಕಲಾವಿದರುಗಳನ್ನ ಪೋಷಣೆ ಮಾಡಿ ಪಾಲಿಸಿ ನಮಗೆ ಒಂದು ತುತ್ತು ಅನ್ನ ಹಾಕಿ. ಇದನ್ನ ನಾನು ಕನ್ನಡ ಸಿನಿಮಾದ ಎಲ್ಲ ಪ್ರೇಕ್ಷಕರಿಗೂ ಕೇಳ್ಕೊಂತೀನಿ. ನಾನು ದಯವಿಟ್ಟು ಕನ್ನಡ ಸಿನಿಮಾಗಳನ್ನ ಚಿತ್ರಮಂದಿರದಲ್ಲಿ ಬಂದು ನೋಡಿ. ಧನ್ಯವಾದಗಳು.
ಎಲ್ರಿಗೂ ನಮಸ್ತೆ. ಸಿನಿಮಾ ತುಂಬಾ ಚೆನ್ನಾಗಿದೆ. ನಾವು ಎಕ್ಸ್ಪೆಕ್ಟ್ ಮಾಡಿಲ್ಲ ಈ ರೀತಿ ಬರುತ್ತೆ ಅಂತ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಶೆಟ್ರು. ಸಿನಿಮಾ ತುಂಬಾ ಖುಷಿ ಆಯ್ತು. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಕುಟುಂಬ ಸಮೇತ ಎಲ್ಲರೂ ಬಂದ್ ನೋಡಿದ್ರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ನಾವು ನೋಡಿದೀವಿ, ಫ್ಯಾಮಿಲಿ ಸಮೇತ ಬಂದ್ ನೋಡಿದೀವಿ, ತುಂಬಾ ಖುಷಿ ಆಯ್ತು. ಹಾಗೆ ಎಲ್ಲರೂ ಬಂದು ಸಿನಿಮಾ ನೋಡಿ, ತುಂಬಾ ಚೆನ್ನಾಗಿದೆ.
ಶಬಾಷ್ ಬಡ್ಡಿ ಮಗನೆ ಟೀಮ್ಗೆ ಮತ್ತೆ ಶಬಾಷ್ ಬಡ್ಡಿ ಮಗನೆ ಪ್ರೊಡ್ಯೂಸರ್ಗೆ ಇವನು ಬ್ಯಾಕ್ ಬೋನ್.
ಇವರು ಮತ್ತೆ ನಮ್ಮ ಮಾವ ಅವ್ರು ಇಲ್ಲ ಅಂದಿದ್ರೆ ನಮ್ ಕೈಲಿ ಇಷ್ಟು ಮುಂದೆ ಬರೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ನನ್ಗೆ ಮತ್ತೆ ನನ್ನ ಹಸ್ಬೆಂಡ್ಗೆ ಬ್ಯಾಕ್ ಬೋನ್ ಆಗಿ ನಿಂತಿದ್ದು, ಕೊನೆ ತನಕ ನನಗೆ ಸಪೋರ್ಟ್ ಮಾಡ್ಕೊಂಡ್ ಬಂದಿರೋದು ಇವನೇನೆ. ಇವಾಗ ನೋಡಿದ್ರಲ್ಲ, ಎಲ್ರು ಫ್ಯಾನ್ಸ್ ಎಲ್ಲ ಬಂದ್ಬಿಟ್ಟು, ಆಡಿಯನ್ಸ್ ಗಳು ಬಂದು ಎಲ್ಲ ಏನೇನ್ ಹೇಳ್ತಿದಾರೆ ಸಿನಿಮಾ ಬಗ್ಗೆ ಅಂತ ನೋಡಿದ್ರಲ್ಲ. ದಯವಿಟ್ಟು ನೀವು ಅಷ್ಟೇನೆ, ನೀವು ಇದೇ ತರ ಬಂದು ಥಿಯೇಟರ್ ಬಂದು ಸಿನಿಮಾ ನೋಡಿ, ಸಿನಿಮಾ ಹೇಗಿದೆ ಅಂತ ಹೇಳ್ಬಿಟ್ಟು ನೀವು ನಾಲ್ಕು ಜನಕ್ಕೆ ತಿಳಿಸಿ. Thank you so much.